ನಮಸ್ತೆ ಗೆಳೆಯರೇ, ನಾನು ನಿಮ್ಮ ಅಭಿಲಾಷ್. ಇಂದು ಈ ವಿಡಿಯೋ ಮೂಲಕ ರಾಜ ತನ್ನ ತಲೆನೇ ತಾನು ಯಾಕೆ ಕಡಿದುಕೊಂಡ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ ಗೆಳೆಯರೇ. ಒಂದ್ಸಲ ರಾಜ ವಿಕ್ರಮಾದಿತ್ಯ ಗ್ರಂಥಾಲಯದಲ್ಲಿ ಓದ್ತಾ ಇರಬೇಕಾದ್ರೆ ಒಂದು ರಹಸ್ಯಮಯ ಗ್ರಂಥದ ಮೇಲೆ ಅವನ ಕಣ್ಣು ಬೀಳುತ್ತೆ. ಆಗ ಅವನು ಅದರಲ್ಲಿ ವರ್ಣಿತವಾಗಿರುವಂತಹ ರಾಜ ಬಲಿಯ ಬಗ್ಗಿನ ವಿಷಯಗಳನ್ನ ತಿಳಿದುಕೊಳ್ತಾ ಹೋಗ್ತಾನೆ. ಅವನಿಗೆ ರಾಜ ಬಲಿ ಇಂದಿಗೂ ಪಾತಾಳ ಲೋಕದಲ್ಲಿ ವಾಸ ಮಾಡ್ತಾ ಇದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಅವನ ಮನಸ್ಸಿನಲ್ಲಿ ದಾನವೀರನಂತಹ ದೈತ್ಯ ರಾಜ ಬಲಿಯನ್ನ ಭೇಟಿ ಮಾಡ್ಬೇಕನ್ನಂತ ಒಂದು ಆಸೆ ಹುಟ್ಟುತ್ತೆ. ಅದಕ್ಕೋಸ್ಕರ ಅವನು ಭಗವಾನ್ ವಿಷ್ಣುವನ್ನ ಕುರಿತು ತಪಸ್ಸನ್ನು ಆಚರಿಸ್ಬೇಕು, ವಿಷ್ಣುವನ್ನ ಖುಷಿ ಪಡಿಸ್ಬಿಟ್ಟು ದೈತ್ಯ ರಾಜ ಬಲಿಯನ್ನ ಭೇಟಿಯಾಗುವಂತ ಮಾರ್ಗವನ್ನು ತಿಳಿದುಕೊಳ್ಬೇಕು ಅಂತ ನಿರ್ಧರಿಸ್ತಾನೆ. ಮತ್ತೇನ್ ಮಾಡ್ತಾನೆ ಅಂದರೆ ತನ್ನ ರಾಜ್ಯಕ್ಕೆ ಹೋಗ್ಬಿಟ್ಟು ಮಹಾಮಂತ್ರಿಗೆ ರಾಜ್ಯ ಕಾರ್ಯಗಳನ್ನೆಲ್ಲ ವಹಿಸ್ಬಿಟ್ಟು ವಿಕ್ರಮಾದಿತ್ಯ ಕಾಡಿಗೆ ಹೋಗ್ತಾನೆ. ಹಾಗೆ ವಿಕ್ರಮಾದಿತ್ಯ ಕಾಡಿಗೆ ಹೋದವನು ಉಗ್ರ ತಪಸ್ಸನ್ನ ಆಚರಿಸಕ್ಕೆ ಶುರು ಮಾಡ್ತಾನೆ. ಆಗ ಭಗವಾನ್ ವಿಷ್ಣುವಿನ ಸ್ತುತಿಯನ್ನ ಸಮೇತ ಅವನು ಮಾಡ್ತಾ ಇರ್ತಾನೆ. ಆರಂಭದಲ್ಲಿ ವಿಕ್ರಮಾದಿತ್ಯ ಒಂದು ಹೊತ್ತು ಮಾತ್ರ ಊಟವನ್ನು ಮಾಡ್ತಾ ಇರ್ತಾನೆ. ಕೆಲವು ಕಾಲದ ನಂತರ ಅದನ್ನೂ ತ್ಯಜಿಸ್ಬಿಡ್ತಾನೆ. ಒಂದು ಘೋರವಾದಂಥ ತಪಸ್ಸನ್ನ ಆಚರಿಸೋದ್ರಿಂದ ವಿಕ್ರಮಾದಿತ್ಯನ ದೇಹ ಅನ್ನೋದು ದುರ್ಬಲವಾಗ್ತಾ ಬರುತ್ತೆ. ಅವನಿಗೆ ಕುಳಿತುಕೊಳ್ಳೋ ಸಮೇತ ತುಂಬಾ ಕಷ್ಟ ಆಗುತ್ತೆ. ಕ್ರಮೇಣ ಅವನ ತಪಸ್ಸನ್ನ ಕೇಳ್ಬಿಟ್ಟು ತುಂಬಾ ಜನ ಋಷಿ ಮುನಿಯರೆಲ್ಲ ಆ ಸ್ಥಳಕ್ಕೆ ಬರ್ತಾರೆ. ಕೆಲವರು ಮುಳ್ಳುಗಳ ಮೇಲೆ ಮಲಗಿ ತಪಸ್ಸನ್ನ ಆಚರಿಸ್ತಾರೆ. ಕೆಲವರು ಹೊಂಡವನ್ನ ತೋಡ್ಬಿಟ್ಟು ಅದರಲ್ಲಿ ಮರಳನ್ನ ತಮ್ಮ ಒಂದು ಕುತ್ತಿಗೆ ಸಮೇತ ಆ, ಬರುವಂತೆ ಮಾಡ್ಬಿಟ್ಟು ಅಲ್ಲಿ ತಪಸ್ಸನ್ನ ಆಚರಿಸ್ತಾರೆ. ಎಲ್ಲ ಕಡೆ ವಿಷ್ಣುವಿನ ನಾಮ ಅನ್ನೋದು ತುಂಬ ಹೋಗುತ್ತೆ. ಒಂದು ಪವಿತ್ರವಾದಂಥ ವಾತಾವರಣ ಅಂತೂ ಸೃಷ್ಟಿಯಾಗುತ್ತೆ. ವಿಕ್ರಮಾದಿತ್ಯನ ದೇಹ ಅನ್ನೋದು ಕೃಶ ಆಗ್ತಾ ಬಂದಿರುತ್ತೆ. ಅವನ ದೇಹದಲ್ಲಿ ಮೂಳೆಗಳು ಮಾತ್ರ ಉಳಿದಿರುತ್ತೆ. ಅವನಿಗೆ ಜೀವದ ಬಗ್ಗೆ ಆಗ್ಲಿ, ತನ್ನ ಜೀವನದ ಬಗ್ಗೆ ಆಗ್ಲಿ ಯಾವುದೇ ರೀತಿಯಂತಹ ಮೋಹ ಸಮೇತ ಇರಲ್ಲ. ಆಗ ಅಲ್ಲಿ ಕುಳಿತಿದ್ದಂತಹ ಒಬ್ಬ ಸನ್ಯಾಸಿ ವಿಕ್ರಮಾದಿತ್ಯನ ಬಳಿ ಬಂದ್ಬಿಟ್ಟು, ಯಾಕಪ್ಪ ಇಷ್ಟು ಕಷ್ಟಪಟ್ಟು ತಪಸ್ಸನ್ನು ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಅದಕ್ಕೆ ವಿಕ್ರಮಾದಿತ್ಯ ಹೇಳ್ತಾನೆ, ನಾನು ನನ್ನ ಒಂದು ಪಾಪಕರ್ಮಗಳನ್ನ ತೊಳೆದುಕೊಂಡು ಮುಕ್ತಿ ಹೊಂದಬೇಕಂತ ಬಯಸ್ತಾ ಇದ್ದೀನಿ ಗುರುಗಳೇ ಅಂತ ಹೇಳ್ತಾನೆ. ಆಗ ಸನ್ಯಾಸಿ ಹೇಳ್ತಾನೆ, ನಿನ್ನನ್ನ ದೇವರು ಸೃಷ್ಟಿಸಿರೋದು ರಾಜನಾಗಿ ಆಳುವುದಕ್ಕಾಗಿ ಹೊರತು ಸನ್ಯಾಸಿಯಾಗಿ ಜೀವನವನ್ನು ನಡೆಸೋದಕ್ಕಲ್ಲ, ನಿನ್ನ ಕಾರ್ಯವನ್ನು ನೀನು ಮಾಡ್ಬೇಕಲ್ವಾ ಅಂತ ಕೇಳ್ತಾನೆ. ಆಗ ಅವನು ಹೇಳ್ತಾನೆ, ನಾನು ಈ ಲೋಕದಲ್ಲಿ ಮಾಡಿರುವಂಥ ತಪ್ಪುಗಳಕ್ಕೆ ಪ್ರಾಯಶ್ಚಿತವಾಗಿ ಒಂದು ತಪಸ್ಸನ್ನು ಆಚರಿಸಿ ಧರ್ಮದಿಂದ ನಡೆದುಕೊಂಡು ಮುಕ್ತಿಯನ್ನು ಹೊಂದುವುದು ತಪ್ಪು ಗುರುಗಳೇ ಅಂತ ಕೇಳ್ತಾನೆ. ಆಗ ಅದಕ್ಕೆ ಸನ್ಯಾಸಿಗೆ ಯಾವುದೇ ರೀತಿ ಉತ್ತರ ಹೊಳೆಯಲ್ಲ. ಆಗ ಅವನು ಸುಮ್ಮನಾಗ್ತಾನೆ. ವಿಕ್ರಮಾದಿತ್ಯ ತನ್ನ ತಪಸ್ಸನ್ನ ಮುಂದುವರಿಸ್ತಾನೆ. ಹೀಗೆ ಹಗಲು ಇರುಳು ಕಷ್ಟಪಟ್ಟು ತಪಸ್ಸನ್ನು ಮಾಡ್ತಾನೆ. ಹಾಗೆ ಮೂರ್ಛೆನೂ ಹೋಗ್ತಾನೆ. ಹಾಗೆ ಸನ್ಯಾಸಿ ಅವನನ್ನ ನೋಡ್ತಾ ಕುಳಿತಿರ್ತಾನೆ. ನಂತರ ಪ್ರಜ್ಞೆ ಬಂದಂತ ವಿಕ್ರಮಾದಿತ್ಯನಿಗೆ ಅಲ್ಲಿ ಭಗವಾನ್ ವಿಷ್ಣುವಿನ ದರ್ಶನ ಆಗುತ್ತೆ. ಆಗ ವಿಷ್ಣು ಅವನಿಗೆ ಕೇಳ್ತಾನೆ, ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದ್ದೇನೆ, ಹಾಗೆ ನಿನಗೆ ಏನು ಬೇಕು ಅನ್ನೋದು ನನಗೆ ಗೊತ್ತಿದೆ ಅಂತ ಹೇಳ್ಬಿಟ್ಟು ಒಂದು ಶಂಖವನ್ನು ಅವನಿಗೆ ಕೊಡ್ತಾನೆ. ಹಾಗೆ ಈ ಶಂಖವನ್ನು ನೀನು ಸಮುದ್ರದ ಬಳಿ ಹೋಗಿ ಊದು, ಆ ಸಮುದ್ರ ನಿನಗೆ ದಾರಿಯನ್ನ ಬಿಡುತ್ತೆ. ಹಾಗೆ ನಿನ್ನ ಇಚ್ಛೆಯಂತೆ ನೀನು ರಾಜ ಬಲಿಯನ್ನ ಸಂದರ್ಶನ ಮಾಡಿ ನಿನ್ನ ಒಂದು ಪ್ರಶ್ನೆಗಳೇನಿದೆ ಅದನ್ನ ಕೇಳಿ ತಿಳಿದುಕೋ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡ್ತಾನೆ. ವಿಕ್ರಮಾದಿತ್ಯ ಆ ಶಂಖವನ್ನು ತೆಗೆದುಕೊಂಡು ಹೋಗಿ ಸಮುದ್ರದ ಬಳಿ ಗಟ್ಟಿಯಾಗಿ ಊದ್ತಾನೆ. ಆಗ ಚಮತ್ಕಾರ ಎಂಬಂತೆ ಆ ಸಮುದ್ರ ಎರಡು ಭಾಗ ಆಗುತ್ತೆ. ಇದನ್ನ ನೋಡಿ ಆಶ್ಚರ್ಯಗೊಂಡು ವಿಕ್ರಮಾದಿತ್ಯ ಅದೇ ದಾರಿಯಲ್ಲಿ ಸಾಗ್ತಾನೆ. ಪಾತಾಳ ಲೋಕವನ್ನ ತಲುಪ್ತಾನೆ. ಅಲ್ಲಿ ರಾಜ ಬಲಿಯ ಒಂದು ರಾಜ್ಯ ಅನ್ನೋದು ಅವನಿಗೆ ಕಾಣಿಸುತ್ತೆ. ಆ ದ್ವಾರಪಾಲಕರು ದ್ವಾರವನ್ನ ಕಾಯ್ತಾ ಇರ್ತಾರೆ. ಅವರು ರಾಜ ವಿಕ್ರಮಾದಿತ್ಯನನ್ನ ತಡೆದು ನಿಲ್ಲಿಸ್ತಾರೆ. ಯಾರು ನೀನು ಅಂತ ಕೇಳ್ತಾರೆ. ಆಗ ವಿಕ್ರಮಾದಿತ್ಯ ತನ್ನ ಒಂದು ಪರಿಚಯವನ್ನು ಮಾಡ್ಕೊಡ್ತಾನೆ. ನಾನು ರಾಜ ಬಲಿಯನ್ನ ಸಂದರ್ಶನ ಮಾಡ್ಬೇಕಂತ ಹೇಳಿ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಆವಾಗ ದ್ವಾರಪಾಲಕರು, ನಾವು ಮೊದಲು ರಾಜ ಬಲಿಯ ಬಳಿ ಹೋಗಿ ನಿನ್ನ ವಿಷಯವನ್ನ ತಿಳಿಸ್ತೀವಿ, ಅವನಿಗೇನಾದ್ರೂ ಇಷ್ಟ ಆದ್ರೆ ನಿನಗೆ ಬಂದು ತಿಳಿಸ್ತೀವಿ ಅಂತ ಹೇಳಿ ಅಲ್ಲಿಂದ ರಾಜ ಬಲಿಯ ಬಳಿ ಓಡಿ ಹೋಗ್ತಾರೆ. ಆಗ ಅವನು ವಿಕ್ರಮಾದಿತ್ಯ ಕಾಯ್ತಾ ಇರ್ತಾನೆ. ತುಂಬಾ ಸಮಯದ ನಂತರ ದ್ವಾರಪಾಲಕರು ಅಲ್ಲಿಗೆ ಬಂದ್ಬಿಟ್ಟು ರಾಜ ಬಲಿ ಈಗ ನಿಮ್ಮನ್ನ ಭೇಟಿಯಾಗಲು ಇಷ್ಟ ಇಲ್ಲ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಇದರಿಂದ ಅವನಿಗೆ ತುಂಬಾ ನಿರಾಸೆ ಆಗುತ್ತೆ. ತಕ್ಷಣ ತನ್ನ ಕುತ್ತಿಗೆಯನ್ನ ಕಡಿದುಕೊಳ್ತಾನೆ. ಇದನ್ನ ನೋಡ್ಬಿಟ್ಟು ದ್ವಾರಪಾಲಕರು ಕಂಗಾಲಾಗ್ತಾರೆ. ತಕ್ಷಣ ಅವರು ಬಲಿಯ ಬಳಿ ಓಡಿ ಹೋಗಿ ಇದ್ದ ವಿಷಯಗಳನ್ನ ತಿಳಿಸ್ತಾರೆ. ಆಗ ಬಲಿ ತನ್ನ ಬಳಿ ಇದ್ದಂತ ಒಂದು ಅಮೃತವನ್ನ ಕೊಟ್ಟು ಅವನನ್ನ ಬದುಕಿಸಿ ಅಂತ ಹೇಳಿ ಕಳಿಸ್ತಾನೆ. ಆಗ ಅಮೃತವನ್ನ ಸುರಿದು ದ್ವಾರಪಾಲಕರು ಅವನ್ನ ಬದುಕಿಸ್ತಾರೆ. ಆವಾಗ ಅವನು ರಾಜ ವಿಕ್ರಮಾದಿತ್ಯ ಹೇಳ್ತಾನೆ, ಬಲಿ ನನ್ನನ್ನ ಸಂದರ್ಶನ ಮಾಡಕ್ಕೆ ಇಷ್ಟಪಟ್ಟಿದ್ದಾನ ಅಂತ ಕೇಳ್ತಾನೆ. ಆವಾಗ ಅವ್ರು ಹೇಳ್ತಾರೆ, ಇಲ್ಲ, ಮಹಾಶಿವರಾತ್ರಿ ದಿನ ಅವನು ಬರ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾನೆ. ಆವಾಗ ವಿಕ್ರಮಾದಿತ್ಯನಿಗೆ ತುಂಬಾ ಸಿಟ್ಟು ಬರುತ್ತೆ. ಅವನು ಮತ್ತೆ ತನ್ನ ತಲೆಯನ್ನ ಕತ್ತರಿಸ್ಕೊಂತಾನೆ. ಇದನ್ನ ಕಂಡ್ಬಿಟ್ಟು ಮತ್ತೆ ಕಂಗಾಲಾಗಿ ಅವರು ಓಡಿ ಹೋಗ್ತಾರೆ. ಮತ್ತೆ ಬಲಿಯ ಬಳಿ ಹೇಳ್ತಾರೆ, ಈ ತರ ವಿಕ್ರಮಾದಿತ್ಯ ಮಾಡ್ಕೊಂಡ ಅಂತ ಹೇಳ್ತಾರೆ. ಇದರಿಂದ ಅವನಿಗೆ ಆಶ್ಚರ್ಯ ಆಗುತ್ತೆ. ಪದೇ ಪದೇ ಈ ರಾಜ ಯಾಕೆ ತನ್ನ ಕುತ್ತಿಗೆಯನ್ನು ಕಡ್ಕೊಂತ ಇದ್ದಾನೆ ಅಂತ ಹೇಳ್ಬಿಟ್ಟು ಅವನು ನಾನೇ ಅವನನ್ನ ಹೋಗ್ಬಿಟ್ಟು ಸಂದರ್ಶನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಲಿ ಅಲ್ಲಿಗೆ ಹೋಗ್ತಾನೆ. ಮತ್ತೆ ಸ್ವತಃ ತನ್ನ ಕೈಯಿಂದ ಅಮೃತವನ್ನ ಸುರಿದು ರಾಜ ವಿಕ್ರಮಾದಿತ್ಯನನ್ನ ಬದುಕಿಸ್ತಾನೆ. ಸತ್ತು ಬದುಕಿದ ರಾಜ ವಿಕ್ರಮಾದಿತ್ಯ ತನ್ನ ಕಣ್ಣ ಎದುರಿಗೆ ಬಲಿಯನ್ನ ಕಂಡ್ಬಿಟ್ಟು ಆಶ್ಚರ್ಯಗೊಳ್ತಾನೆ. ಮತ್ತೆ ತನ್ನ ಕೃತಜ್ಞತೆಯನ್ನ ಸಮೇತ ಅವನಿಗೆ ಅರ್ಪಿಸ್ತಾನೆ. ಮತ್ತೆ ಆವಾಗ ಬಲಿ ಕೇಳ್ತಾನೆ, ಏ ರಾಜ, ಯಾಕೆ ಪದೇ ಪದೇ ನಿನ್ನ ಸಾವನ್ನ ನೀನೇ ತೆಗೆದುಕೊಳ್ತಾ ಇದ್ದೀಯಾ? ನಿನಗೆ ಏನಾಗಿದೆ? ನೀನು ಯಾಕೆ ನನ್ನನ್ನ ಒಂದು ಭೇಟಿಯಾಗಲು ಅಷ್ಟೊಂದು ಉತ್ಸಾಹಕಾರಿಯಾಗಿದ್ಯಾ ಅಂತ ಕೇಳ್ತಾನೆ. ಆವಾಗ ಅವನು ಹೇಳ್ತಾನೆ, ಇಲ್ಲ, ನಾನು ಧಾರ್ಮಿಕ ಗ್ರಂಥಗಳನ್ನ ಓದ್ತಾ ಇದ್ದೆ. ಆವಾಗ ನಿಮ್ಮ ತ್ಯಾಗ ಗುಣ, ನಿಮ್ಮ ಒಂದು ರಾಜ್ಯವನ್ನ ನಡೆಸ್ತಿದ್ದಂಥ ಆರ್ಥಿಕತೆ ಎಲ್ಲ ನನಗೆ ತುಂಬಾ ಇಷ್ಟ ಆಯಿತು. ನಿಮ್ಮ ಹತ್ರ ಬ ಇದ್ರ ಬಗ್ಗೆ ಚರ್ಚಿಸ್ಬೇಕು ಅಂತ ನಾನು ತುಂಬಾ ದಿನದಿಂದ ಅನ್ಕೊಂಡೆ. ಅದಕ್ಕೋಸ್ಕರ ಏನೇನು ಕಷ್ಟಪಟ್ಟೆ ಅನ್ನೋದನ್ನೆಲ್ಲ ಅವನು ವಿವರವಾಗಿ ಬಲಿಗೆ ಹೇಳ್ತಾನೆ. ಆವಾಗ ಬಲಿಗೆ ರಾಜ ವಿಕ್ರಮಾದಿತ್ಯನ ಬಗ್ಗೆ ಒಂಥರ ಹೆಮ್ಮೆ ಅನ್ಸುತ್ತೆ. ಹಾಗೆ ತನ್ನ ಬಳಿ ಇದ್ದಂಥ ಒಂದು ಕೆಂಪು ಹವಳವನ್ನು ಅವನಿಗೆ ಕೊಡ್ತಾನೆ. ನೋಡು ರಾಜ, ಈ ಕೆಂಪು ಹವಳ ಇದೆಯಲ್ಲ, ಇದನ್ನ ನೀನು ಏನ್ ಬೇಕಾದ್ರೂ ಕೇಳೋದು ನೀನು ಕೊಡುತ್ತೆ. ಹಾಗೆ ಇದು ನನ್ನ ನೆನಪಿಗೆ ಬೇಕಾದ್ರೂ ನೀನು ಇಟ್ಕೊಬೋದು ಅಂತ ಹೇಳ್ಬಿಟ್ಟು ಅವನಿಗೆ ಕೊಟ್ಟು ಅವನ ಲೋಕಕ್ಕೆ ಕಳಿಸ್ತಾನೆ. ಹಾಗೆ ದಾರಿಯಲ್ಲಿ ವಿಕ್ರಮಾದಿತ್ಯ ಬರ್ತಾ ಇರ್ಬೇಕಾದ್ರೆ ಒಂದು ಸ್ತ್ರೀ ಅಳ್ತಾ ಇರ್ತಾಳೆ. ಯಾಕಮ್ಮ ಯಾಕೆ ಅಳ್ತಾ ಇದೀಯಾ ಅಂತ ಕೇಳ್ತಾನೆ. ಅವಾಗ ಅವಳು ಹೇಳ್ತಾಳೆ, ನೋಡಿ, ನಮ್ಮ ಯಜಮಾನರು ಸತ್ತೋಗಿದ್ದಾರೆ, ನಾನು ಅನಾಥೆ ಆಗಿಬಿಟ್ಟೆ, ನನ್ನ ನೋಡ್ಕೊಳೋರು ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಅವಳು ಅವಳ ಗೋಳನ್ನು ಹೇಳ್ಕೊತಾನೆ. ಆವಾಗ ವಿಕ್ರಮಾದಿತ್ಯ ತನ್ನ ಬಳಿ ಇದ್ದಂಥ ಕೆಂಪು ಹೋಳನ್ನು ತೆಗೆದುಬಿಟ್ಟು, ತಗೋ, ಇದರಿಂದ ನಿನ್ನ ಗಂಡ ಬದುಕ್ತಾನೆ ಅಂತ ಹೇಳ್ತಾನೆ. ಹಾಗೆ ಅವಳು ಪ್ರಯತ್ನವನ್ನು ಸಹ ಪಡ್ತಾಳೆ. ಆಗ ಅವಳ ಗಂಡ ಬದುಕ್ತಾನೆ. ಆವಾಗ ಅವಳಿಗೆ ತುಂಬ ಖುಷಿ ಆಗುತ್ತೆ. ಮತ್ತೆ ವಿಕ್ರಮಾದಿತ್ಯ ತನ್ನ ರಾಜ್ಯಕ್ಕೆ ಹೊರಡ್ತಾನೆ. ಹೀಗೆ ವಿಕ್ರಮಾದಿತ್ಯ ನಿಸ್ವಾರ್ಥಿಯಾಗಿ ಜೀವನದಲ್ಲಿ ಬದುಕ್ತಾನೆ. ವಿಕ್ರಮಾದಿತ್ಯನ ಮುಂದಿನ ಕಥೆಗಳು ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಈ ಒಂದು ಚಿಕ್ಕ ಪ್ರಯತ್ನ ನಿಮಗೆ ಏನಾದರೂ ಇಷ್ಟ ಆದರೆ ಹರಸಿ ಬೆಳೆಸಿ. ಧನ್ಯವಾದಗಳು.